Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಅಜಿತ್ ಭೂಮಿನ ಕರ್ಕೊಂಡು ಹೊರಗಡೆ ಬಂದಿರ್ತಾರೆ. ಆಗ ಸಾಹೇಬ್ರೆ ಗಾಡಿ ನಿಲ್ಲಿಸಿ ಅಂತ ಹೇಳಿದಾಗ ಅಜಿತ್ ಬೈಕ್ನ ನಿಲ್ಲಿಸ್ತಾನೆ. ನಂತರ ಗಾಡಿಯಿಂದ ಭೂಮಿ ಕೆಳಗಿಳಿದು, ಸಾಹೇಬ್ರೆ ಯಾಕೆ ಈ ರೀತಿ ಮಾಡಿದ್ರಿ? ಅಲ್ಲ, ನಾವಿಬ್ಬರು ಒಂದೇ ರೂಮಲ್ಲಿದ್ದರು ಹೇಗೂ ನಾನು ಕೆಳಗಡೆ ನೀವು ಮೇಲುಗಡೆ ಮಲ್ಕೊತಿರೋದು. ಇನ್ನು ಅಜ್ಜಿ ಹೇಳ್ದಾಗೆ ನಾವಿಬ್ಬರು ಬೇರೆ ಬೇರೆ ರೂಮಲ್ಲಿ ಮಲ್ಕೊಂಡಿದ್ರೆ ಏನಾಗ್ತಿತ್ತು ನಿಮಗೆ? ಯಾಕೆ ಮನೆಯವ್ರ ಮುಂದೆ ಅಷ್ಟು ಓವರ್ ಆ್ಯಕ್ಟಿಂಗ್ ಮಾಡೋಕ್ಕೆ ಹೋದ್ರಿ ಅಂತ ಭೂಮಿ ಕೇಳಿದಾಗ ಅದನ್ನು ಕೇಳಿಸ್ಕೊಂಡು ಅಜಿತ್ ನಿಧಾನಕ್ಕೆ ಭೂಮಿ ಹತ್ರ ಬರ್ತಾನೆ. ಆಗ ಸಾಹೇಬ್ರೆ ಏನು ಮಾಡ್ತಿದ್ದೀರ ನೀವು ಅಂತ ಹೇಳಿದಾಗ, ಮನಸ್ಸು ಪರಿಶುದ್ಧವಾಗಿ ಇಟ್ಕೋ, ಸರಿ ಅದು ಬಿಡು ನೀವು ಭೂಮಿ, ನಾನು ನಿನಗೊಂದು ವಿಷಯ ಹೇಳಬೇಕು. ನಾನು ನಿನ್ನನ್ನು ನಿಜವಾಗ್ಲೂ ಪ್ರೀತಿಸೋಕ್ಕೆ ಶುರು ಮಾಡಿದ್ದೀನಿ. ನಿಜವಾಗ್ಲೂ ನಾನು ನಿನ್ನ ಜೊತೆಗೆ ಪ್ರೀತಿ ನಾಟಕ ಆಡ್ತಾ ಆಡ್ತಾ ನಿನ್ನ ಮೇಲೆ ನನಗೆ ಪ್ರೀತಿಯಾಗಿದೆ. I love you so much Bhoomi, ನಾನು ನಿನ್ನನ್ನು ಪ್ರೀತಿಸ್ತಿದ್ದೀನಿ ಅಂತ ಅಜಿತ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಸಾಹೇಬ್ರೆ ಏನು ಮಾತಾಡ್ತಿದ್ದೀರಾ ನೀವು ಅಂತ ಭೂಮಿ ಶಾಕಿಂದ ಕೇಳಿದಾಗ ಅದನ್ನು ಕೇಳಿಸ್ಕೊಂಡು ಅಜಿತ್ ಜೋರಾಗಿ ನಕ್ಬಿಟ್ಟು, ಏನು ಸತ್ಯ ಅನ್ಕೋಬಿಟ್ಟ? ಏ ಮೆಂಟಲ್, ನಾನು ಇಲ್ಲಿ ತನಕ ಮಾಡಿದ್ದು ಜೋಕು ಅಷ್ಟೇ. ಅಲ್ಲ, ನಮ್ಮ ಅಜ್ಜಿ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ನಿನ್ನನ್ನು ಅವರು ಆ ಮನೆ ಸೊಸೆ ಅಂತಲೇ ಒಪ್ಕೊಂಡಿಲ್ಲ. ಇನ್ನು ನಮ್ಮಿಬ್ಬರು ಸಂಸಾರಕ್ಕೋಸ್ಕರ ಅವರೆಲ್ಲರೂ ಜ್ಯೋತಿಷ್ಯನ ಕರೆಸೋದಂತೆ, ಇದು ಮಾಡೋದಂತೆ, ಅದು ಮಾಡೋದಂತೆ, ಅದೆಲ್ಲ ಸುಮ್ಮನೆ. ನಮ್ಮ ಅಜ್ಜಿ ದೊಡ್ಡ ಡ್ರಾಮಾ ಕ್ವೀನು, ಇದೆಲ್ಲ ಬೇಕು ಅಂತಲೇ ಡ್ರಾಮಾ ಆಡ್ತಿರೋದು ಅಂತ ಹೇಳಿದಾಗ, ಸಾಹೇಬ್ರೆ ಅದು ಹಾಗಲ್ಲ, ನಿಮ್ಮ ಪ್ರಾಣಕ್ಕೆ ಕಂಟಕ ಇದೆ ಅಂತೆ. ಅಜ್ಜಿ ಆ ವಿಷಯದಲ್ಲಿ ಏನಾದರೂ ತಮಾಷೆ ಮಾಡ್ತಾರಾ? ಅಜ್ಜಿಗೆ ನಿಮ್ಮ ಬಗ್ಗೆ ಹಾಗೆ ಮನೆಯವರೆಲ್ರಿಗೂ ನಿಮ್ಮ ಬಗ್ಗೆ ಆತಂಕ ಇರೋದಿಲ್ವಾ ಅಂತ ಹೇಳಿದಾಗ, ನೋಡು ಅವರು ಇದು ನನ್ನ ಭವಿಷ್ಯಕ್ಕೋಸ್ಕರ ಮಾಡಿದರೆ ನಾನು ಒಪ್ಕೊತಿದ್ದೆ, ಆದರೆ ಇದನ್ನು ನಾನು ನೀನು ದೂರ ಆಗೋಕ್ಕೋಸ್ಕರನೇ ಅಜ್ಜಿ ಇದೆಲ್ಲ ಪ್ಲ್ಯಾನ್ ಮಾಡಿದ್ದು. ನಮ್ಮ ಅಜ್ಜಿ ಬಗ್ಗೆ ನನಗೆ ಜಾಸ್ತಿ ಗೊತ್ತಾ, ನಿನಗೆ ಜಾಸ್ತಿ ಗೊತ್ತಾ? ಚಿಕ್ಕ ವಯಸ್ಸಿಂದನೂ ನಾನು ನೋಡ್ತಾ ಇದ್ದೀನಿ, ಅವ್ರು ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನು ಅದ್ರ ಬಗ್ಗೆ ಅಲ್ಲಿ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ಮಿಕ್ಕಿದ್ದೆಲ್ಲ ನಾನು ನೋಡ್ಕೊತೀನಿ, ಬಾ ಹೋಗೋಣ ಅಂತ ಹೇಳಿದಾಗ, ಸರಿ ಆಯಿತು ಸಾಹೇಬ್ರೆ ಅಂತ ಭೂಮಿ ಗಾಡಿ ಹತ್ರ ಹೋದಾಗ ಅಲ್ಲೇ ಮಲ್ಲಿಗೆ ಹೂವು ಇರುತ್ತೆ. ಆಗ ಅಜಿತ್ ಒಂದು ಮೊಳ ಮಲ್ಲಿಗೆ ಹೂ ತೊಗೊಂಡು ಭೂಮಿ ಹತ್ರ ಬರ್ತಾರೆ. ಸಾಹೇಬ್ರೆ ನಿಮಗೆ ಮಲ್ಲಿಗೆ ಹೂವು ಅಂದರೆ ಅಲರ್ಜಿ ಅಲ್ವಾ ಅಂತ ಭೂಮಿ ಕೇಳಿದಾಗ, ಹೌದು, ಆದರೆ ಇದೊಂದು ಸರಿ ಪರವಾಗಿಲ್ಲ ತಗೋ, ಇದನ್ನು ನೀನು ಮುಡ್ಕೋ, ನಿನಗಿಷ್ಟ ಅಲ್ವಾ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಅಜಿತ್ ಕೈಲಿರೋ ಹೂ ತಗೊಂಡು ತಲೆಗೆ ಮುಡ್ಕೊತಾಳೆ. ಆಗ ಇದರಲ್ಲಿ ನನ್ನ ಸ್ವಾರ್ಥನೂ ಒಂದಿದೆ, ನಾವಿಬ್ಬರು ಹೊರಗಡೆ ಹೋಗಿ ನಿನಗೇನು ಕೊಡಿಸಿಲ್ಲ ಅಂದರೆ ಮನೆಯವರಿಗೆ ಡೌಟ್ ಬರುತ್ತೆ. ಈಗ ನಿನ್ನ ತಲೆಯಲ್ಲಿ ಮಲ್ಲಿಗೆ ಹೂವು ನೋಡಿದ್ರೆ ಹಾಂ ಇಬ್ಬರು ಜೊತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಮನೆಯವರು ಅರ್ಥ ಮಾಡ್ಕೊತಾರೆ. ಬಾ ಇಲ್ಲೇ ಸ್ವಲ್ಪ ದೂರ ಮುಂದೆ ಹೋಗಿ ಬರೋಣ ಅಂತ ಅಜಿತ್ ಹೇಳಿದಾಗ, ಎಲ್ಲಿಗೆ ಸಾಹೇಬ್ರೆ, ಮನೆಗೆ ಹೋಗ್ಬೋದಲ್ವಾ, ಇನ್ನು ಎಲ್ಲಿಗೆ ಅಂತ ಕೇಳಿದಾಗ, ಏ ಮೆಂಟಲ್, ನಾವು ಇಷ್ಟು ಬೇಗ ಮನೆಗೆ ಹೋದರೆ ಇಷ್ಟು ಬೇಗ ಯಾಕೆ ಬಂದ್ರಿ, ಇನ್ನೂ ಸುತ್ತಾಡಿಲ್ವಾ ಅಂತ ನಮ್ಮ ಮೇಲೆ ಮತ್ತೆ ಡೌಟ್ ಬರುತ್ತೆ. ಹಾಗಾಗಿ ಇಲ್ಲಿ ಮುಂದೆ ಐಸ್ ಕ್ರೀಮ್ ತಿನ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಅಜಿತ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಐಸ್ ಕ್ರೀಮಾ, ಎಷ್ಟು ಒಳ್ಳೆಯವರು ಸಾಹೇಬ್ರೆ, ಈ ಚಳಿಯಲ್ಲಿ ಐಸ್ ಕ್ರೀಮ್ ತಿಂತಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಸೋ ಸ್ವೀಟ್ ಅಂತ ಅಜಿತ್ ಕೆನ್ನೆ ಹಿಡಿಯೋಕ್ಕೆ ಭೂಮಿ ಹೋದಾಗ ಏಯ್ ಅಂತ ಅಜಿತ್ ಹೇಳ್ತಾನೆ. ನಿಂತು ಸರಿ ಆಯಿತು ಅಂತ ಹೇಳಿದಾಗ, ಏ ಮೆಂಟಲ್, ನಿನ್ನ ಜೊತೆಗೆ ಐಸ್ ಕ್ರೀಮ್ ತಿನ್ನೋಕ್ಕೆ ನನಗೇನು ಗ್ರಾಚಾರನ, ಇರುವ ನಿಮಿಷ ಸತ್ಯನ ಫೋನ್ ಮಾಡ್ತೀನಿ ಅಂತ ಹೇಳಿದಾಗ, ಇದು ಸರಿಯಾದ ಮ್ಯಾಟ್ರು ಅಂದರೆ ಮಾಡಿ ಸುಮ್ಮನೆ ಅಂತ ಭೂಮಿ ಹೇಳ್ತಾರೆ. ಈ ಕಡೆ ಸತ್ಯನ ಫೋನ್ ರಿಸೀವ್ ಮಾಡಿಕೊಂಡು, ಹಲೋ ಹೇಳಪ್ಪ, ಮನೆಯವ್ರು ಹೇಳೋದಕ್ಕೆಲ್ಲ ಒಪ್ಕೊಂಡ್ಯಾ ಅಂತ ಹೇಳಿದಾಗ, ಒಪ್ಕೊಂಡಂಗೂ ಮಾಡಿದೆ, ಒಪ್ಕೊಂಡು ಇಲ್ದಿದ್ದಂಗೂ ಮಾಡಿದೆ ಸತ್ಯಣ್ಣ, ಅವ್ರು ಮಾಡಿರೋ ಪ್ಲ್ಯಾನ್ನ ಅವರಿಗೆ ಉಲ್ಟಾ ತಿರುಗಿಸ್ಬಿಟ್ಟೆ ಅಂತ ಅಜಿತ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಹೇಗೋ ಅಂತ ಸತ್ಯಣ್ಣ ಕೇಳ್ತಾರೆ. ಆಗ ಮನೇಲಿ ನಡೆದಿರೋದೆಲ್ಲ ಸತ್ಯಣ್ಣಗೆ ಹೇಳ್ತಾನೆ ಅಜಿತ್. ನಂತರ ನಾನು ಭೂಮಿ ಹೊರಗಡೆ ಬಂದಿದ್ದೀವಿ, ಇಲ್ಲಿ ಐಸ್ ಕ್ರೀಮ್ ತಿನ್ನಬೇಕು ಅನ್ನಿಸ್ತಿದೆ, ನೀವು ಬನ್ನಿ ಸತ್ಯಣ್ಣ ಅಂತ ಅಜಿತ್ ಕರೆದಾಗ, ಏನು ಇವರಿಬ್ಬರು ಹೊರಗಡೆ ಬಂದು ಐಸ್ ಕ್ರೀಮ್ ತಿಂತಿದ್ದಾರಾ, ಐಸ್ ಕ್ರೀಮಲ್ಲಿ ಮಧ್ಯೆ ಕಡ್ಡಿ ಸಿಕ್ಕಾಕಂಗೆ ನಾನು ಯಾಕಪ್ಪ ಇವ್ರ ಮಧ್ಯೆ ಬರಲ್ಲ ಅಂದರೆ ಅಜಿತ್ ರೇಗ್ತಾನೆ ಅಂತ ಹೇಳಿ ಆ ಮನಸ್ಸಲ್ಲಿ ಯೋಚನೆ ಮಾಡಿಬಿಟ್ಟು ನಂತರ ಸರಿ ಆಯ್ತಾಯ್ತು ನಾನು ಬರ್ತೀನಿ, ನೀವಿಬ್ಬರು ತಿಂತಾ ಇರಿ, ನಾನು ಬಂದು ಜಾಯ್ನ್ ಆಗ್ತೀನಿ ಅಂತ ಪಟ್ ಅಂತ ಅಜಿತ್ ಸತ್ಯಣ್ಣ ಫೋನ್ನ ಕಟ್ ಮಾಡ್ತಾರೆ. ನಂತರ ಈ ಕಡೆ ಬಾ, ನಾವಿಬ್ಬರು ತಿಂತಾ ಇರಬೇಕಂತೆ, ಅವರು ಆಮೇಲೆ ಬಂದು ಜಾಯ್ನ್ ಆಗ್ತಾರಂತೆ ಅಂತ ಅಜಿತ್ ಹೇಳಿಬಿಟ್ಟು ಭೂಮಿನ ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಇನ್ನೊಂದು ಕಡೆ ಅಶ್ವಿನಿ ತುಂಬ ಕೋಪದಿಂದ ಒಳಗಡೆ ಓಡ್ ಬಂದು, ನಾನೇನೋ ಅಂದ್ಕೊಂಡ್ರೆ ಇಲ್ಲೇನೋ ಆಗ್ತಿದೆ, I hate you Bhoomi, I hate you ಅಂತ ಜೋರಾಗಿ ಕಿರಿಸ್ಬಿಡ್ತಾಳೆ. ಆಗ ಗಾಬರಿ ಆಗಿಬಿಟ್ಟು ಮನೆಯವರೆಲ್ಲರೂ ಅಲ್ಲಿಗೆ ಓಡ್ ಬರ್ತಾರೆ. ಶ್ರವಣ್ ಬಂದ್ಕೊಂಡು ಯಾಕೆ ಪುಟ ಏನಾಯಿತು ಅಂತ ಕೇಳ್ತೇನೆ. ಹಿಂದೆ ರಾಮ್ ಮತ್ತು ಸಂಗೀತ ಕೂಡ ದೇವಿಯಾನಿ ಕೂಡ ಬಂದ್ಕೊಂಡು ಯಾಕೆ ಏನಾಯಿತು, ಯಾಕೆ ಇಷ್ಟೊಂದು ಜೋರಾಗಿ ಕಿರಿಚ್ಕೊಂಡೆ ಅಂತ ಹೇಳಿದಾಗ ಅಶ್ವಿನಿ ತುಂಬ ಗಾಬರಿಯಿಂದ ಅದು ದೇವರಿಗೆ ಅಪ್ಪ ಅಂತ ಹೇಳಿದಾಗ, ದೇವ್ರಿಗ ದೇವ್ರ ಹತ್ರ ಏನಕ್ಕಮ್ಮ ಜಗಳ ಆಡ್ತಿದ್ದೆ ಅಂತ ಶ್ರವಣ್ ಕೇಳಿದಾಗ ಈ ಕಡೆ ಶಾರದನ್ ಫೋಟೋ ಇರುತ್ತೆ. ಆ ಫೋಟೋನ ನೋಡಿಬಿಟ್ಟು, ಅಪ್ಪ ಇಷ್ಟು ವರ್ಷ ಆದರೂ ಅಮ್ಮ ಯಾಕಪ್ಪ ಸಿಕ್ಕಿಲ್ಲ, ಎಷ್ಟೆಲ್ಲ ಹರಕೆ ಪೂಜೆ ಎಲ್ಲ ಮಾಡ್ತಿದ್ದೀವಿ, ಆದರೂ ಅಮ್ಮ ಯಾಕಪ್ಪ ನಮ್ಮ ಇನ್ನೂ ಕಣ್ಮುಂದೆ ಬಂದಿಲ್ಲ, ಇನ್ನೂ ಅಮ್ಮ ಸಿಗದಿರೋದು ನೋಡಿಕೊಂಡು ಅಮ್ಮ ಬದುಕಿದಾರೋ ಇಲ್ವೋ ಅಂತ ಅಶ್ವಿನಿ ಹೇಳ್ತಿರುವಾಗ, ಬಿಡ್ತು ಅನ್ನು ಅಶ್ವಿನಿ, ಅಮ್ಮ 100% ಬದುಕೇ ಇದ್ದಾರೆ, ಅವರು ಬದುಕಿದ್ದಾರೆ, ರಿಟರ್ನ್ ಒಂದಲ್ಲ ಒಂದಿನ ಬಂದೇ ಬರ್ತಾರೆ ಅನ್ನೋ ನಂಬಿಕೆ ಮೇಲೆ ತಾನೇ ನಾವೆಲ್ಲರೂ ಇದ್ದೀವಿ, ಆ ನಂಬಿಕೆ ಯಾವತ್ತೂ ಸುಳ್ಳಾಗೋದಿಲ್ಲ ಅಂತ ಶ್ರವಣ್ ಹೇಳ್ತಾನೆ. ಆಗ ಸಂಗೀತ, ಹೌದಮ್ಮ, ಎಲ್ಲ ನೋವಿಗೂ ಆ ದೇವರನ್ನ ಬೈಯೋದು ತಪ್ಪಾಗುತ್ತೆ, ನಾವು ಅಂದ್ಕೊಂಡಾಗೆ ಎಲ್ಲ ಆಗಬೇಕಂದ್ರೆ ನಾವೇ ದೇವರಾಗ್ಬಿಡ್ತಿದ್ವಿ ಅಲ್ವಾ, ಸ್ವಲ್ಪ ತಾಳ್ಮೆ ಇರಬೇಕು ಅಂತ ಹೇಳಿದಾಗ, ಸರಿ ಆಯಿತು ಅತ್ತೆ, ಏನೋ ಆವೇಶದಲ್ಲಿ ಆ ರೀತಿ ನಡ್ಕೊಂಡೆ ಅಷ್ಟೇ ಅಂತ ಹೇಳಿದಾಗ, ಹಾಂ ನನಗೂ ಅರ್ಥ ಆಗುತ್ತೆ ಪುಟ್ಟ, ನಿನಗೊಂದು ವಿಷಯ ಗೊತ್ತಾ, ನಮ್ಮ ಶಾರದಂಗೆ ತುಂಬ ಬೇಸರ ಆದಾಗ ನಿಮ್ಮ ಅಪ್ಪನೇ ಅವನ ಕೈಯಾರೆ ಏನಾದರೂ ಅಡುಗೆ ಮಾಡಿಬಿಟ್ಟು ಶಾರದಂಗೆ ಬಳಸಿದ ತಕ್ಷಣ ಶಾರದಂಗೆ ಬಂದಿರೋ ನೋವೆಲ್ಲ ಹೋಗ್ತಿತ್ತು ಅಂತ ಹೇಳಿದಾಗ, ಹೌದಾ ಅಂತ ಅಶ್ವಿನಿ ತುಂಬ ಖುಷಿಯಿಂದ ಕೇಳಿದಾಗ, ಸರಿ ಆಯಿತು ಪುಟ್ಟ, ಇವತ್ತು ನಿನಗೋಸ್ಕರ ಏನಾದರೂ ಸ್ಪೆಷಲ್ ಡಿಶ್ ಮಾಡ್ತೀನಿ ಅಂತ ಶ್ರವಣ್ ಹೇಳಿದಾಗ, thank you so much ಅಪ್ಪ ಅಂತ ಅಶ್ವಿನಿ ಹೇಳ್ತಾಳೆ. ನಂತರ ಅಲ್ಲಿಂದ ರಾಮ್, ಸಂಗೀತ ಹಾಗೆ ಶ್ರವಣ್ ಮೂರು ಜನ ಹೋಗ್ತಾರೆ. ನಂತರ ದೇವಯಾನಿ ಬಂದುಬಿಟ್ಟು, ನೀನು ಯಾಕೆ ಕಿರಿಚ್ಕೊಂಡೆ ನಿಜ ಹೇಳು ಅಂತ ಹೇಳಿದಾಗ, ಅದು ಕಿರಿಸ್ಕೊಂಡೆ ಅಂತ ಅಶ್ವಿನಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಏನು ಆ ಥರ ಕನಸು ಬಿತ್ತ, ಹಾಗಾದರೆ ನಾವಿಬ್ಬರು ಇನ್ನೂ ತುಂಬಾ ಕೇರ್ಫುಲ್ ಆಗಿರಬೇಕು, ಈ ವಿಷಯನ ನಾವು ನೆಗ್ಲೆಕ್ಟ್ ಮಾಡಲೇಬಾರ್ದು ಅಂತ ದೇವಯಾನಿ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಕೈಯಲ್ಲಿರೋ ಶಾರದನ್ ಫೋಟೋನ ಸೈಡಿಗೆ ಬಿಸಾಕ್ಬಿಟ್ಟು ಥೂ ಅಂದ್ಕೊತಿದ್ದಾಳೆ ಅಶ್ವಿನಿ. ನಂತರ ಡೈನಿಂಗ್ ಟೇಬಲ್ ಮೇಲೆ ಎಲ್ಲರೂ ಕೂತಿರ್ತಾರೆ. ಶ್ರವಣ ಅಡುಗೆ ಮಾಡಿಕೊಂಡು A4ನ ಹಾಕ್ಕೊಂಡು ಹಾಲಿಗೆ ಬರ್ತಾನೆ. ಹಾಗೆ A4ನ ಬಿಚ್ಚಿಬಿಟ್ಟು, ಮಗಳೇ ನಿನಗೋಸ್ಕರ ಬಿಸಿ ಬಿಸಿ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ, ತಗೋ ತಿನ್ನು ಅಂತ ಅಶ್ವಿನಿ ಪ್ಲೇಟಿಗೆ ಬಳಸ್ತಾರೆ ಶ್ರವಣ್. ಆಗ ಅದನ್ನ ನೋಡಿಕೊಂಡು ಥೂ, ಇದಕ್ಕೆ ಸ್ಪೆಷಲ್ ಡಿಶ್ ಬೇರೆ ಕೇಡು, 30 ರೂಪಾಯಿ ಚಿತ್ರಾನ್ನಕ್ಕೆ ಇಷ್ಟು ದೊಡ್ಡ ಬಿಲ್ಡಪ್ ಬೇರೆ, ಏನು ಮಾಡೋದು, 300 ಕೋಟಿ ಆಸ್ತಿ ಹೊಡಿಬೇಕು ಅಂದರೆ ಇದನ್ನೆಲ್ಲ ಸಹಿಸ್ಕೊಳ್ಳೇಬೇಕು ಅಂತ ಅಶ್ವಿನಿ ಮನಸ್ಸಲ್ಲೇ ಗೊಣಕೊಂಡು ಶ್ರವಣ್ ಹಾಕಿರೋ ಚಿತ್ರಾನ್ನ ತಿಂತಾಳೆ. ಆಗ ಅಪ್ಪ ಏನಪ್ಪ ಇದು ಇಷ್ಟೊಂದು ಖಾರ ಅಂತ ಅಶ್ವಿನಿ ಬಾಯಿನ ಹೂ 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 ಮಾಡ್ತಾ ಇರುವಾಗ ಶ್ರವಣ್ ಬಂದು ನೀರು ಕುಡಿಸ್ಬಿಟ್ಟು, ಪುಟ ಖಾರ ಆಯಿತಾ, ಆದರೆ ನಾನು ಖಾರ ಮಿತಿಯಾಗೆ ಹಾಕಿದ್ನಲ್ಲ ಅಂತ ಶ್ರವಣ್ ಹೇಳಿದಾಗ, ಮೋಸ್ಟ್ಲಿ ಮೆಣಸಿನ್ಕಾಯಿ ಸಿಕ್ಕಿರಬೇಕು ಅಪ್ಪ ಅಂತ ಅಶ್ವಿನಿ ಹೇಳ್ತಾಳೆ. ಆಗ ಅಶ್ವಿನಿ, ನೀನು ಚಿಕ್ಕ ವಯಸ್ಸಲ್ಲಿರುವಾಗ ನಿನಗೆ ಖಾರ ಅಂದರೆ ತುಂಬಾ ಇಷ್ಟ, ಆದರೆ ಶಾರದಂಗೆ ಖಾರ ಅಂದ್ರೇ ಆಗ್ತಾ ಇರಲಿಲ್ಲ, ಆದರೆ ಶ್ರವಣ್ಗೆ ತುಂಬಾ ಖಾರ ಅಂದರೆ ಇಷ್ಟ. ನಾವು ಯಾವಾಗಲೂ ಹೇಳ್ತಾ ಇದ್ವಿ ಮನಸ್ವಿನಿ ಅವಳ ಅಪ್ಪನ ಥರನೇ ಅಂತ, ಇವಾಗ ಯಾಕಮ್ಮ ನಿನಗೆ ಖಾರ ಅಂದರೆ ಆಗಲ್ಲ ಅಂತ ಹೇಳಿದಾಗ ಒಂದೇ ಸರಿಗೆ ಮನಸ್ವಿನಿ ಗಾಬರಿ ಆಗುತ್ತೆ. ಆಗ ಹಾಸ್ಟೆಲಲ್ಲಿ ಸೊಪ್ಪೆ ಊಟ ಕೊಡ್ತಾಯಿದ್ರು, ಆ ಊಟ ತಿಂದು ತಿಂದು ನಾಲಿಗೆಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ, ಹಾಗಾಗಿ ಈ ಖಾರ ಹಿಡಿಸ್ತಿಲ್ಲ ಅಂತ ಅಶ್ವಿನಿ ಹೊಸ ನಾಟಕ ಆಡ್ತಾ ಇರ್ತಾಳೆ. ಹೌದಾ, ಸಾರಿ ಪುಟ, ನನಗೆ ಗೊತ್ತಾಗ್ಲಿಲ್ಲ ಅಂತ ಹೇಳಿದಾಗ, it's okay ಅಪ್ಪ, ಯಾವುದೋ ಒಂದು ಇದರಲ್ಲಿ ಖಾರ ಸಿಕ್ಕಿರಬೇಕು ಅಷ್ಟೇ ಅಂತ ಮತ್ತೆ ಅಶ್ವಿನಿ ನಾಟಕ ಮಾಡೋಕ್ಕೆ ಶುರು ಮಾಡ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಅವಶ್ಯಕತೆ ನನಗೆ ಜಾಸ್ತಿ ಇದೆ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿ ತನಕ take care, bye bye friends.